Welcome back to Varkala vlog. ವಾರ್ಕಲಾಯಿಂದ ನಾವಿವಾಗ ಕೋವಲಂ ರೀಚ್ ಆಗಿದ್ದೀವಿ. ವಾರ್ಕಲಾಯಿಂದ ಕೋವಲಂಗೆ ಬರೋದಕ್ಕೆ ನಿಮಗೆ ಟ್ಯಾಕ್ಸಿ ಸಿಗುತ್ತೆ, ಹಾಗೆ ಬಸ್ ಫೆಸಿಲಿಟಿ ಕೂಡ ಇದೆ ಆ್ಯಂಡ್ ಟ್ರೈನ್ ಕೂಡ ಅವೈಲಬಲ್ ಇರುತ್ತೆ. ನಾವು ಆಟೋಲ್ಲಿ ಬಂದ್ವಿ. ಆಟೋ ಚಾರ್ಜಸ್ ಬಂದು ಎರಡೂವರೆ ಸಾವಿರ ಆಯಿತು. ಟ್ಯಾಕ್ಸಿಯವ್ರು ಕೂಡ ಮೂರು ಮೂರುವರೆ ಸಾವಿರವರೆಗೂ ತೊಗೊಳ್ತಾರೆ. ನನ್ನ ಪ್ರೀವಿಯಸ್ ವೀಡಿಯೋಲ್ಲಿ ನಾನು ವಾರ್ಕಲಾ ಹೇಗೆ ರೀಚ್ ಆದ್ವಿ ಹುಬ್ಳಿಯಿಂದ, ಹಾಗೆ ವಾರ್ಕಲಾಲ್ಲಿ ಯಾವ್ಯಾವ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ಕಂಪ್ಲೀಟ್ ವೀಡಿಯೋ ಹಾಕಿದ್ದೀನಿ. ಕೋವಲಮಲ್ಲಿ ಕೂಡ ನಾವು ಬೀಚ್ ಫೇಸಿಂಗ್ ರೆಸಾರ್ಟ್ನೇ ಬುಕ್ ಮಾಡ್ಕೊಂಡಿದ್ವಿ. ಇಲ್ಲಿ ನಾವು ಒಂದು ದಿವಸ ಉಳ್ಕೊಳ್ತಾ ಇದ್ದೀವಿ. ಅಂದರೆ ನಾವು ವಾರ್ಕಲಾಲ್ಲಿ ಎರಡು ದಿವಸ ಹಾಗೆ ಕೋವಲಮಲ್ಲಿ ಒಂದು ದಿವಸ ಉಳ್ಕೊಳ್ತಾ ಇದ್ದೀವಿ. ಎಲ್ಲ ಬೀಚ್ಗಳು ಅರೇಬಿಯನ್ ಸಮುದ್ರಕ್ಕೆ ಹೊಂದ್ಕೊಂಡು ಇರೋದ್ರಿಂದ ನಿಮಗೆ ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ನ ನೋಡ್ಬೋದು. ಆ್ಯಂಡ್ ನಾವಿರೋದು ಕೋವಲಂ ಬೀಚಲ್ಲಿ. ಇಲ್ಲಿ ಹೈಲೈಟಿಂಗ್ ಅಂದರೆ ಲೈಟ್ ಹೌಸ್ ಇದೆ, ಹಾಗೆ ಐಲ್ಯಾಂಡ್ ಕೂಡ ಇದೆ. ಇಲ್ಲಿ ಕೂತ್ಕೊಂಡು ನೀವು ಬ್ಯೂಟಿಫುಲ್ ಆದ ವ್ಯೂಗಳನ್ನ ಎಂಜಾಯ್ ಮಾಡ್ಬೋದು. ಹಾಗೆ ಇಲ್ಲಿ ಸಾಕಷ್ಟು ಆ್ಯಕ್ಟಿವಿಟೀಸ್, ಬೀಚ್ ಆ್ಯಕ್ಟಿವಿಟೀಸ್ ಕೂಡ ಇದೆ. ಆ್ಯಂಡ್ ಬೀಚ್ ಸುತ್ತಮುತ್ತಲೂ ನಮಗೆ ಸಾಕಷ್ಟು ಮಾರ್ಕೆಟ್ ಹಾಗೆ ಬ್ಯೂಟಿಫುಲ್ ಕೆಫೇಸ್ ಕೂಡ ಇದೆ. ಇಲ್ಲಿ ಸಾಕಷ್ಟು ಕೆಫೇಸ್ ಇದೆ, ಬಟ್ ಎಲ್ಲ ಕೆಫೆಯಲ್ಲೂ ನಮಗೆ ಸೀ ಫುಡ್ ಹಾಗೆ ನಾನ್ ವೆಜ್ ತುಂಬಾ ಸಿಗುತ್ತೆ. ಹೀಗಾಗಿ ನಾವು ಪ್ಯೂರ್ ವೆಜ್ ರೆಸ್ಟೋರೆಂಟ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ವರ್ಷ ಹೋಟೆಲ್ ಅಂತ. ಇಲ್ಲಿ ಹೆಚ್ಚಾಗಿ ಫಾರಿನರ್ಸೇ ಕಾಣಿಸಿದ್ರು. ರೆಸಾರ್ಟಿಂದ ಒಂದು ಐದು ನಿಮಿಷ ನಡ್ಕೊಂಡು ಹೋದರೆ ಸಾಕು, ಅಲ್ಲಿ ನಿಮಗೆ ಆಟೋ ಸ್ಟ್ಯಾಂಡ್ ಹಾಗೆ ಟ್ಯಾಕ್ಸಿ ಎಲ್ಲ ಸಿಗುತ್ತೆ. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ವಿ. ಬೇಗ ಎದ್ಬಿಟ್ಟು ರೆಡಿಯಾಗಿ ಇವಾಗ ಆಟೋ ಸ್ಟ್ಯಾಂಡ್ ಕಡೆ ಹೊರಟಿದ್ದೀವಿ. ನಾವು ಇವತ್ತು ಇಡೀ ದಿವಸಕ್ಕೆ ಅಂತ ಆಟೋನ ಬುಕ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನಮಗೆ ಇದು ಕಾಸ್ಟ್ ಆಗಿದ್ದು ಎರಡು ಸಾವಿರ. ಆ್ಯಂಡ್ ನಾವಿವಾಗ ತಿರುವನಂತಪುರಂ ಸಿಟಿಗೆ ಬಂದಿದ್ದೀವಿ. ವಿಶ್ವದ ಅತಿ ಶ್ರೀಮಂತ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ರೆಸಾರ್ಟಿಂದ ಒಂದು ಹದಿಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಫೈನಲಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಯಿತು. ದೇವಸ್ಥಾನಕ್ಕೆ ಕಂಪಲ್ಸರಿಯಾಗಿ ಟ್ರೆಡಿಷ್ನಲ್ ಡ್ರೆಸ್ನೇ ಹಾಕ್ಕೊಂಡು ಬರಬೇಕಾಗತ್ತೆ. ಸಪೋಸ್ ಏನಾದರೂ ಹೆಣ್ಮಕ್ಳು ಜೀನ್ಸ್ ಇಲ್ಲ ಚೂಡಿದಾರ್ ಈ ರೀತಿ ಹಾಕ್ಕೊಂಡು ಬಂದಿದ್ದರೆ ಲುಂಗಿನ ಮೇಲೆ ಕಟ್ಕೊಂಡು ದರ್ಶನನ ತಗೋಬೋದು. ದೇವಸ್ಥಾನದ ಹತ್ತಿರ ಕೂಡ ಸಾಕಷ್ಟು ರೂಮ್ಸ್ ಅವೈಲಬಲ್ ಇದೆ. ಹಾಗೆ ಈ ದೇವಸ್ಥಾನದ ಒಳಗಡೆ ಬರಬೇಕಾದ್ರೆ ಯಾವುದೇ ರೀತಿ ಎಲೆಕ್ಟ್ರಾನಿಕ್ ಐಟಮ್ಸ್ ಅಲೋ ಇರಲ್ಲ. ಹೀಗಾಗಿ ಇಲ್ಲಿ ಎಂಟ್ರೆನ್ಸ್ ಹತ್ರನೇ ಕ್ಲಾಕ್ ರೂಮ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ಕ್ಲಾಕ್ ರೂಮಲ್ಲಿ ನಿಮ್ಮ ಬಿಲಾಂಗಿಂಗ್ಸ್ನ ಪೇ ಮಾಡಿ ಇಟ್ಬಿಟ್ಟು ದರ್ಶನಕ್ಕೆ ಹೋಗ್ಬೋದು.
ದೇವಸ್ಥಾನ ಬೆಳಗಿನ ಜಾವ ಎರಡೂವರೆಗೆಲ್ಲ ಓಪನ್ ಆಗಿರುತ್ತೆ. ಆದರೆ ನಾವು ಬಂದಿರೋದು ಬೆಳಗ್ಗೆ ಒಂಬತ್ತು ಗಂಟೆ ಆಗಿತ್ತು. ಆದಷ್ಟು ಬೆಳಗ್ಗೆ ಬೇಗ ಬಂದರೆ ತುಂಬಾ ಒಳ್ಳೆಯದು, ಯಾಕಂದರೆ ಹನ್ನೆರಡುವರೆಗೆಲ್ಲ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಇನ್ ಬಿಟ್ವೀನ್ ನಾವು ಕ್ಯೂವಲ್ಲಿ ನಿಂತಾಗ ಕೂಡ ಒಂದು ನಾಲ್ಕು ಸರಿ ಕ್ಲೋಸ್ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಜನರಲ್ ಕ್ಯೂವಲ್ಲಿ ಮಿನಿಮಮ್ ಅಂದರೂ ಒಂದೂವರೆ ಅವರ್ ಆಗೇ ಆಗುತ್ತೆ ನಿಮಗೆ. ದೇವಸ್ಥಾನದ ಒಳಗಡೆ ಎಂಟ್ರಿ ಆದಮೇಲೆ ಒಂದೂವರೆ ಅವರ್ ನಿಂತ್ಕೊಳ್ಳೇಬೇಕಾಗತ್ತೆ. ಇನ್ನು ಯಾರಿಗೆಲ್ಲ ತೊಂದರೆ ಆಗುತ್ತೆ, ಅಷ್ಟೊತ್ತು ನಿಂದ್ರೋದಕ್ಕಾಗಲ್ಲ ಅನ್ನೋರಿಗೆ ಸ್ಪೆಷಲ್ ಎಂಟ್ರಿ ಕೂಡ ಇದೆ. ಪರ್ ಹೆಡ್ ಐನೂರು ರೂಪಾಯಿ ಆಗುತ್ತೆ. ಇನ್ನು ದೇವಸ್ಥಾನದ ಆರ್ಕಿಟೆಕ್ಚರ್ ಬಂದುಬಿಟ್ಟು ಕೇರಳ ಮತ್ತು ಡ್ರೆವಿಡಿಯನ್ ಸ್ಟೈಲ್ದು ಫ್ಯೂಷನ್ ಅಂತಲೇ ಅಂದ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿರೋ ದೇವಸ್ಥಾನ. ಒಳಗಡೆ ಕ್ಯಾಮ್ರಾ ಅಲೋ ಇರಲ್ಲ, ಹೀಗಾಗಿ ನಾನು ನಿಮಗೆ ದೇವರ ದರ್ಶನನ ಈ ಫೋಟೋ ಮೂಲಕ ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದೇ ರೀತಿಯೇ ಇರುತ್ತೆ. ಆ್ಯಂಡ್ ದೇವರ ದರ್ಶನನ ದೀಪದ ಬೆಳಕಲ್ಲೇ ನಾವು ತಗೋಬೇಕು. ದೇವಸ್ಥಾನದ ಒಳಗಡೆ ಮತ್ತು ಹೊರಗಡೆ ತುಂಬಾ ವಿಶಾಲವಾಗಿದೆ. ಆ್ಯಂಡ್ ಎಷ್ಟೇ ಕ್ರೌಡ್ ಬಂದರೂ ಮ್ಯಾನೇಜ್ ಮಾಡ್ತಾರೆ. ನಾವು ಲಾಸ್ಟ್ ಟೈಮ್ ಗುರುವಾಯೂರು ಟೆಂಪಲ್ಗೆ ಬಂದಾಗ ಇಲ್ಲಿಗೆ ಬರೋದಕ್ಕಾಗಲಿಲ್ಲ. ತುಂಬ ಸರಿ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ಕೊನೆಗೆ ನಮ್ಮ ಹತ್ತನೇ ವರ್ಷದ ಆ್ಯನಿವರ್ಸರಿಗೆ ಬಂದಿದ್ದೀವಿ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ನಿಮಗೆ ಗಣೇಶನ ದೇವಸ್ಥಾನ ಕೂಡ ಸಿಗುತ್ತೆ. ಅದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ. ಅಟ್ಟುಕಲ್ ಭಗವತಿ ಆಗಿರ್ಬೋದು, ಇನ್ನೂ ಹಲವು ದೇವಸ್ಥಾನಗಳಿದೆ. ಎಲ್ಲ ದೇವಸ್ಥಾನನೂ ನೀವು ಸಾಧ್ಯ ಆದರೆ ಹನ್ನೆರಡೂವರೆ ಒಳಗಡೆನೆ ವಿಸಿಟ್ ಮಾಡಬೇಕಾಗತ್ತೆ. ಇನ್ನೊಂದು ದೇವರ ದರ್ಶನ ಆದಮೇಲೆ ನಾವು ನಮ್ಮ ರೆಸಾರ್ಟ್ಗೆ ಬಂದ್ವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ನಿಮಗೆ ಕೂರೋದಕ್ಕೆ ಚೇರ್ಸ್ ಕೂಡ ಇರುತ್ತೆ. ಪರ್ ಅವರ್ ಇನ್ನೂರು ರೂಪಾಯಿ ಆ ಥರ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಅದಾದಮೇಲೆ ನಾವು ಕೇರಳ ಮೀಲ್ಸ್ ತಿನ್ನೋದಕ್ಕೆ ಅಂತ ಹೋಟೆಲ್ಗೆ ಬಂದಿದ್ದೀವಿ. ಕೇರಳ ಮೀಲ್ಸಲ್ಲಿ ಹೈಲೈಟಿಂಗ್ ಅಂದರೆ ಅವ್ರು ಬಳಸೋ ರೈಸ್ ತುಂಬಾ ಚೆನ್ನಾಗಿರುತ್ತೆ. ನನಗೆ ರೈಸ್ ವಿತ್ ಕರ್ಡ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅವ್ರು ಮಾಡೋ ಪಲ್ಯ ಸಾಂಬಾರಲ್ಲೆಲ್ಲ ಫ್ರೆಶ್ ಕೋಕೋನಟ್ನ ಬಳಸಿರ್ತಾರೆ, ಅದು ಕೂಡ ತುಂಬಾ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ಇಲ್ಲಿ ಹ್ಯೂಮಿಡಿಟಿ ಜಾಸ್ತಿ ಇರೋ ಕಾರಣ ಫ್ರೆಶ್ ಲೈಮ್ ಜ್ಯೂಸ್ ಇಲ್ಲ ಎಳ್ನೀರನ್ನ ಅವಾಗವಾಗ ಕುಡಿತಾ ಇದ್ದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಇಲ್ಲಿ ಸಾಕಷ್ಟು ಟೂರಿಸ್ಟ್ ಅಟ್ರಾಕ್ಷನ್ಸ್ ಇದೆ, ಲೈಕ್ ಮ್ಯೂಸಿಯಂ ಆಗಿರ್ಬೋದು, ರಾಯಲ್ ಪ್ಯಾಲೇಸ್ ಆಗಿರ್ಬೋದು, ಹಾಗೆ ಹಲವಾರು ಬೀಚ್ಗಳಿದೆ ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ಚರ್ಚ್ಗಳಿದೆ ಆ್ಯಂಡ್ ಬೋಟ್ ಹೌಸ್ ಇದೆ. ಸಾಧ್ಯ ಆದರೆ ಪೂವಾ ಐಲ್ಯಾಂಡ್ ಮತ್ತು ಶಿವ ಟೆಂಪಲ್ನ ಕೂಡ ವಿಸಿಟ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿದೆ. ನಾವಿವಾಗ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಆ್ಯಂಡ್ ನಾನಿಲ್ಲಿ ಧೃತಿಗೋಸ್ಕರ ಹೋಮ್ ಮೇಡ್ ಚಾಕ್ಲೇಟ್ಸ್ನ ಬೈ ಮಾಡ್ತೀನಿ, ಹಾಗೆ ಒಂದು ಸ್ವಲ್ಪ ಜಾಕ್ ಫ್ರೂಟ್ ಚಿಪ್ಸ್ ಮತ್ತು ಬನಾನಾ ಚಿಪ್ಸ್ ಹಾಗೆ ಕಡ್ಡಿ ಚಿಪ್ಸ್ನ ಬೈ ಮಾಡ್ತೀನಿ. ನಾನು ನನ್ನ ಫ್ರೆಂಡ್ ಮನೇಲಿ ಓಣಂ ಸದ್ಯ ತಿಂದಿದ್ದೆ, ಅದ್ರ ಜೊತೆ ಅವರು ಬನಾನಾ ಜಾಗ್ರಿದು ಒಂದು ಸ್ವೀಟ್ ಕೊಟ್ಟಿದ್ದರು, ಅದು ನಂಗೆ ತುಂಬಾ ಇಷ್ಟ ಆಗಿತ್ತು, ಹೀಗಾಗಿ ಅದನ್ನು ಕೂಡ ಬೈ ಮಾಡಿದೆ. ಆ್ಯಂಡ್ ಇಲ್ಲಿ ಕ್ಯಾಶ್ಯೂಸ್ ಕೂಡ ತುಂಬಾ ಫೇಮಸ್, ಹೀಗಾಗಿ ಸ್ವಲ್ಪ ಕ್ಯಾಶ್ಯೂಸ್ ಕೂಡ ತೊಗೊಂಡ್ವಿ. ಅಜಿತ್ಗೆ ಟೀ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹೀಗಾಗಿ ನಾನು ಟೀನ ಬೈ ಮಾಡಿ ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಇಲ್ಲಿ ತುಂಬಾ ಫ್ಲೇವರ್ಡ್ ಟೀಸ್ ಇತ್ತು, ಲೈಕ್ ಸಿನ್ನಮನ್ ಟೀ ಅಂತೆ, ಚಾಕ್ಲೇಟ್ ಫ್ಲೇವರ್, ವೆನಿಲಾ ಫ್ಲೇವರ್, ಇನ್ನೂ ಒಂದು ಎಷ್ಟೊಂದು ವೆರೈಟೀಸ್ ಆಫ್ ಟೀ ಇತ್ತು. ಬಟ್ ಅವ್ರಿಗೆ ನಾರ್ಮಲ್ ಟೀನೇ ಇಷ್ಟ ಆಗುತ್ತೆ ಅಂತ ಹೇಳಿದ್ರು. ಹೀಗಾಗಿ ನಾವು ನಮ್ಮ ಶಾಪಿಂಗ್ನ ಮುಗಿಸ್ಬಿಟ್ಟು ಇವಾಗ ವಾಪಸ್ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿಂದ ಚೆಕ್ಔಟ್ ಆಗಿ ರೈಲ್ವೆ ಸ್ಟೇಷನ್ಗೆ ಹೊರಡ್ತೀವಿ. ನಮಗೆ ರಿಟರ್ನ್ ಬರಬೇಕಾದ್ರೆ ಡೈರೆಕ್ಟ್ ಟ್ರೈನ್ ಸಿಗಲ್ಲ, ಯಾಕಂದರೆ ಅದು ವಾರಕ್ಕೆ ಒಂದೇ ಸರಿ ಅವೈಲಬಲ್ ಇರುತ್ತೆ. ಹೀಗಾಗಿ ನಾವು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಬ್ಯಾಂಗ್ಳೂರಿಂದ ಆಮೇಲೆ ನಾವು ಹುಬ್ಳಿಗೆ ಬರ್ತೀವಿ. ನಾವು ಹುಬ್ಳಿ ರೀಚ್ ಆದಮೇಲೆ ಇವ್ರು ನಮಗೆ ಕಾಲ್ ಮಾಡಿಬಿಟ್ಟು ನಾವು ಸೇಫಾಗಿ ರೀಚ್ ಆದ್ವಾ ಇಲ್ವಾ ಅಂತ ವಿಚಾರಿಸ್ಕೊಂಡ್ರು. ಇವ್ರ ಹೆಸರು ದಾಸ್ ಅಂತ. He was very sweet. And ನಮಗೆ ವಾರ್ಕಲಾಲ್ ಸಿಕ್ಕಿದ ಆಟೋ ಡ್ರೈವರ್ ಕೂಡ ತುಂಬಾ ಒಳ್ಳೆಯವರಾಗಿದ್ದರು ಆ್ಯಂಡ್ ವೆರಿ ಫ್ರೆಂಡ್ಲಿ ಕೂಡ. ಇಲ್ಲಿ ಆಟೋ ಡ್ರೈವರ್ಸ್ ತುಂಬಾ friendly and very safe to travel with them. A C coach book ಮಾಡಿದ್ರೆ ಯಾವುದೇ ಟೆನ್ಷನ್ ಇರಲ್ಲ. ಆ್ಯಂಡ್ ಇಲ್ಲಿ ಕೂಡ ನಮಗೆ ಟ್ರೈನ್ ತುಂಬಾ ಕಂಫರ್ಟಬಲ್ ಆಗಿತ್ತು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿತ್ತು. ಆ್ಯಂಡ್ ನಾವು ಹೋಗಿದ ತಕ್ಷಣವೇ ನೀಟಾಗಿರೋ ಪಿಲ್ಲೋ ಕವರ್ಸ್ ಆ್ಯಂಡ್ ಬ್ಲ್ಯಾಂಕೆಟ್ಸ್ನೆಲ್ಲ ಪ್ರೊವೈಡ್ ಮಾಡಿದ್ರು. ಇನ್ನು ಟ್ರೈನ್ ಸ್ಟಾರ್ಟ್ ಆಗಿದ ತಕ್ಷಣವೇ ಧೃತಿಗೆ ಬ್ಯಾಂಗ್ಳೂರ್ವರೆಗೂ ಫ್ರೆಂಡ್ಸ್ ಸಿಕ್ಕಿದ್ರು and she was very comfortable. And movable space ಇರೋ ಕಾರಣ ಮಕ್ಕಳಿಗೆ ತುಂಬಾ ಕಂಫರ್ಟಬಲ್ ಫೀಲ್ ಆಗುತ್ತೆ.
ನಮ್ಮ ಹತ್ತನೇ ವರ್ಷದ ಆ್ಯನಿವರ್ಸರಿಗೆ ನಾನು ನನ್ನ ಗಂಡನಿಗೆ ಕೊಟ್ಟ ಒಂದು ಸ್ಮಾಲ್ ಗಿಫ್ಟ್ ಈ ಟೂರ್ ಆಗಿತ್ತು. ಅಜಿತ್ಗೆ ನನ್ನ ಈ ಸ್ಮಾಲ್ ಗಿಫ್ಟ್ ತುಂಬಾ ಇಷ್ಟ ಆಯಿತು ಆ್ಯಂಡ್ ಈ ಮೂಮೆಂಟ್ನ ಯಾವಾಗಲೂ ಚೆರಿಷ್ ಮಾಡ್ಕೊಳ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಫೈನಲಿ ಬ್ಯಾಂಗ್ಳೂರ್ನ ರೀಚ್ ಆದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until then, take care.